ಇವತ್ತು ಅಯೋಧ್ಯೆಯಲ್ಲಿ ಧರ್ಮ Dhwajarohan, ಅದಕ್ಕೋಸ್ಕರ ಎಲ್ಲ ಸಿದ್ಧತೆಗಳಾಗಿದೆ. ಜೊತೆಗೆ ವ್ಯಾಪಕ ಬಿಗಿ ಬಂದೋಬಸ್ತ್, ಭದ್ರತೆಯ ಕೋಟೆಯನ್ನು ಕಟ್ಟಲಾಗಿದೆ. ಎನ್ ಎಸ್ ಜಿ ಪೊಲೀಸರು, ಕಮಾಂಡೋಗಳು, ಹದಿನಾಲ್ಕು ಎಸ್ ಪಿಗಳಿದ್ದಾರೆ, ಮೂವತ್ತು ಎ ಎಸ್ ಪಿಗಳಿದ್ದಾರೆ, ಇನ್ನೂರ ನಲವತ್ತೆರಡು ಜನ ಇನ್ಸ್ಪೆಕ್ಟರ್ಗಳು, ಮಹಿಳಾ ಸಿಬ್ಬಂದಿಗಳು, ಸಾವಿರಾರು ಜನ ಪೊಲೀಸರು, ಎನ್ ಎಸ್ ಜಿ ಸ್ನೈಪರ್ಗಳಿದ್ದಾರೆ, ಸಂಚಾರ ನಿರೀಕ್ಷಕರಿರ್ತಾರೆ. ಯಾವುದೇ ಕಾರಣಕ್ಕೂ ಎಲ್ಲೂ ತೊಂದರೆಗಳಾಗಬಾರದು, ಯಾವುದೇ ಅವ್ಯವಸ್ಥೆ ಆಗಬಾರದು. ಇದಕ್ಕೋಸ್ಕರ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ನಾವು ತೋರಿಸ್ತಾ ಇದ್ದೀವಿ, ಎಲ್ಲಿ ನೋಡಿದರಲ್ಲಿ ಪೊಲೀಸರು, ಎನ್ ಎಸ್ ಜಿ ಕಮಾಂಡೋಗಳು. ಎಸ್, ಪ್ರಮೋದ್ ನಮ್ಮ ಜೊತೆಗಿದ್ದಾರೆ. ಪ್ರಮೋದ್, ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ಅತ್ಯಂತ ದೊಡ್ಡ ಸಂಖ್ಯೆಯಲ್ಲಿ ವಿ ವಿ ಐ ಪಿಗಳು ಬರ್ತಾ ಇದ್ದಾರೆ, ಆರ್ ಎಸ್ ಎಸ್ ಮುಖ್ಯಸ್ಥರಿರ್ತಾರೆ, ಪ್ರಧಾನಿ ಮೋದಿಯವರಿರ್ತಾರೆ, ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಸೇರಿದಂತೆ ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳುವಂಥ ಅದ್ಭುತವಾದಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಕ್ಕೆ ವ್ಯಾಪಕ ಬಂದೋಬಸ್ತ್ ವೆರಿ ವೆರಿ ಇಂಪಾರ್ಟೆಂಟ್. ಎಲ್ಲೂ ಕೂಡ ಲೋಪ ಆಗಬಾರದು, ಆ ರೀತಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿರುವಂಥದ್ದು. ಅದ್ರ ಬಗ್ಗೆ ಒಂದಷ್ಟು ವಿವರ ಕೊಡಿ.
ರಂಗನಾಥ್, ನಿನ್ನೆ ರಾತ್ರಿ ನಾನು ಈ ಅಯೋಧ್ಯೆಗೆ ಬಂದು ತಲುಪಾಗ ರಾತ್ರಿ ಮೂರು ಗಂಟೆ ಆಗಿತ್ತು. ನಾವು ಲಕ್ನೋದಿಂದ ಹೊರಟಂತ ಸಂದರ್ಭದಲ್ಲಿ ಹತ್ತು ಗಂಟೆ ಆಗಿದ್ರು ಕೂಡ ಈ ಸಿಟಿ ಒಳಗಡೆ ಎಂಟ್ರಿ ಮಾಡೋದಕ್ಕೆ ಯಾರಿಗೂ ಕೂಡ ಅವಕಾಶ ಕೊಡ್ತಾ ಇಲ್ಲ. ಅಫ್ಕೋರ್ಸ್ ಕೆಲವೊಂದಿಷ್ಟು ಮಂದಿಗೆ ಪಾಸ್ ಇದೆ, ಆದರೆ ಪಾಸ್ನ ಹೊರತಾಗಿ ಕೂಡ ಅಷ್ಟು ವಿಶೇಷವಾಗಿ ತಪಾಸಣೆಯನ್ನ ಮಾಡಲಾಗತ್ತೆ, ಯಾರಿಗೂ ಕೂಡ ಒಳಗಡೆ ಬಿಡ್ತಾ ಇಲ್ಲ. ಈ ಅಯೋಧ್ಯೆಯ ಸುತ್ತಮುತ್ತ ಪರಿಸರ ಏನಿದೆ ಅಥವಾ ಅಯೋಧ್ಯೆಯ ಪ್ರಮುಖ ಭಾಗ, ಮಧ್ಯಭಾಗ, ಹೃದಯ ಭಾಗ ಏನಿದೆ, ಆ ಹೃದಯ ಭಾಗದ ಎರಡು ಕಿಲೋಮೀಟರ್ ಸುತ್ತಮುತ್ತಲೂ ಕೂಡ ನಾಕಾಬಂದಿಯನ್ನ ಮಾಡಲಾಗಿದೆ. ಜೊತೆಗೆ ಅಯೋಧ್ಯೆಗೆ ಯಾವೆಲ್ಲ ರಸ್ತೆಗಳು ಸಂಪರ್ಕ ಕಲ್ಪಿಸುತ್ತೆ, ಅದು ಹೈವೇಯಿಂದಲೇ ಇರ್ಬೋದು, ಹಳ್ಳಿಗಳಿಂದಲೇ ಇರ್ಬೋದು, ಪ್ರಮುಖ ರಸ್ತೆಗಳಿಂದಲೇ ಇರ್ಬೋದು, ಅಲ್ಲೆಲ್ಲವೂ ಕೂಡ ಪೊಲೀಸ್ ಬ್ಯಾರಿಕೇಡನ್ನ ಮಾಡಲಾಗಿದೆ. ಇನ್ನು ಒಳಭಾಗಕ್ಕೆ ಬಂದ್ರೆ ತತ್ಕ್ಷಣಕ್ಕೆ ಅಂದ್ರೆ ಅಲ್ಲಿ ಸ್ಥಳೀಯ ಪೊಲೀಸರು, ಹೈವೇ ಪೊಲೀಸರು ಅಲ್ಲಿ ತಪಾಸಣೆಯನ್ನ ಮಾಡ್ತಾರೆ. ಮುಂದೆ ಬರ್ತಾ ಇದ್ದಂತಾನೆ ಎಲ್ಲೆಲ್ಲಿ ಸರ್ಕಲ್ಗಳು ಬರುತ್ತೆ, ಸರ್ಕಲ್ಗಳಲ್ಲೂ ಕೂಡ ವಿಶೇಷವಾದಂಥ ಬ್ಯಾರಿಕೇಡಿಂಗ್ಗಳನ್ನ ಮಾಡಲಾಗಿದೆ. ಅಲ್ಲಿ ತಪಾಸಣೆ ಮಾಡಿದ್ರು ಕೂಡ, ಅಂದ್ರೆ ಹೈವೇ ಅಥವಾ ಎಂಟ್ರಿ ಪಾಯಿಂಟ್ ನಲ್ಲಿ ತಪಾಸಣೆ ಮಾಡಿದ್ರು ಕೂಡ ಈ ಸರ್ಕಲ್ಗಳಲ್ಲಿ ಮತ್ತೆ ತಪಾಸಣೆ ಮಾಡಲಾಗ್ತಾ ಇದೆ. ಅದ್ರ ಜೊತೆ ಜೊತೆಗೆ ಇನ್ನು V V I P corridor ಅಂತ ಮಾಡಲಾಗ್ತಾ ಇದೆ. ನಾನೀಗ ರಸ್ತೆಯನ್ನು ತೋರಿಸ್ತಾ ಇದ್ದೀನಿ. ಇದು V V I P corridor, Ramapatha ಅಂತ ಏನು ಕರೀತಾರೆ, ರಾಮಪಥದಲ್ಲಿ ಸಂಪೂರ್ಣವಾದಂತಹ V V I P corridor ಅನ್ನ ಮಾಡಲಾಗಿದೆ. ಇಲ್ಲಿ ಯಾರಿಗೂ ಕೂಡ ಓಡಾಟಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ. ಒಂದು ಈಗಾಗಲೇ ಸಿ ಆರ್ ಪಿ ಎಫ್ ಸೇರಿದಂತೆ ವಿಶೇಷವಾದಂತಹ ಭದ್ರತಾ ಪಡೆಗಳಿದೆ. ಅಟ್ the same time ಕೇವಲ ಕಾನ್ವಾಯ್ ವಾಹನಗಳು, ಅಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜೊತೆಗೆ ಯೋಗಿ ಆದಿತ್ಯನಾಥ್ ಹಾಗೆಯೇ ರಾಜ್ಯಪಾಲರು ಸೇರಿದಂತೆ ಯಾರ್ಯಾರು ಹಿರಿಯರು ಬರ್ತಾರೆ ಅಥವಾ ವಿ ವಿ ಐ ಪಿ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಬರ್ತಾರೆ, ಅಂಥವರ ಮೂವ್ಮೆಂಟ್ಗೆ ಮಾತ್ರ ಇರುವಂತಹ ಒಂದು ಕಾರಿಡಾರ್ ಇದಾಗಿದೆ. ಹೀಗಾಗಿ ಯಾರಿಗೂ ಕೂಡ ಅವಕಾಶ ಇಲ್ಲ. ಇನ್ನು ನಾನೀಗ ಆ ದ್ವಾರ ತೋರಿಸ್ತಾ ಇದ್ದೀನಿ. ಆ ದ್ವಾರದಲ್ಲಿ ನೋಡೋದಾದ್ರೆ ಅಲ್ಲೂ ಕೂಡ ಅಂದ್ರೆ ಮೂರು ಜನ ಎಸ್ ಪಿಗಳನ್ನ ನಿಗದಿ ಮಾಡಲಾಗಿದೆ ರಂಗನಾಥ್. ಆ ಒಂದು ಆ ಭಾಗದಲ್ಲಿ ಏನಿದೆ ಮೂರು ಜನ ವಿಶೇಷವಾಗಿ ಎಸ್ ಪಿಗಳನ್ನ ನಿಗದಿ ಮಾಡಲಾಗಿದೆ. At the same time S S P ಜಿಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಒಳಭಾಗದಲ್ಲಿ ಕಾರಿಡಾರ್ ಇದೆ. ಇದರ ಜೊತೆ ಜೊತೆಗೆ ಸ್ನೈಪರ್ಗಳು, ಸೈಬರ್ ಎಕ್ಸ್ಪರ್ಟ್ಗಳು ಕೂಡ ಇದ್ದಾರೆ. ಸೈಬರ್ ಎಕ್ಸ್ಪರ್ಟ್ಗಳು ಇರೋದು ಒಂದು ವಿಶೇಷ. ಯಾಕಂದ್ರೆ ಸಾಮಾನ್ಯವಾಗಿ ಸೈಬರ್ ಎಕ್ಸ್ಪರ್ಟ್ಗಳನ್ನ ಭದ್ರತಾ ಕಾರಣಕ್ಕೆ ನಿಯೋಜನೆ ಮಾಡೋದು ತೀರಾ ಕಡಿಮೆ. ಆದ್ರೆ ಪ್ರಧಾನಮಂತ್ರಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಅತಿ ವಿಶಿಷ್ಟ ಭದ್ರತೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಸೈಬರ್ ಎಕ್ಸ್ಪರ್ಟ್ಗಳನ್ನು ಹಾಕಿರುವಂತದ್ದು ಒಂದು ವಿಶೇಷ. ಇದರ ಜೊತೆ ಜೊತೆಗೆ ಎಲೆಕ್ಟ್ರಾನಿಕ್ ಎಕ್ಸ್ಪರ್ಟ್ಗಳನ್ನ ಕೂಡ, ಅಂದ್ರೆ ಬಾಂಬಿಂಗ್ ಸೇರಿದಂತೆ ಬೇರೆ ಬೇರೆ ಎಲೆಕ್ಟ್ರಾನಿಕ್ ಎಕ್ಸ್ಪರ್ಟ್ಸ್ಗಳಿರ್ತಾರೆ, ಅವರು ಕೂಡ ನಿಯೋಜನೆಯಲ್ಲಿದ್ದಾರೆ. ಹಾಗೇನೆ ವಿಶೇಷವಾದಂಥ ಇಂಟೆಲ್ ಅನ್ನು ಕೂಡ, ಇಂಟೆಲಿಜೆನ್ಸ್ ಅವರನ್ನು ಕೂಡ ಈಗಾಗಲೇ ಜನಗಳ ಮಧ್ಯೆನೇ ಅವರನ್ನ ಇನ್ಸ್ಟಾಲ್ ಮಾಡಲಾಗಿದೆ. ಹೀಗಾಗಿ ಸಾಕಷ್ಟು ಭಾರಿ ಪ್ರಮಾಣದ ಭದ್ರತೆ ಇದೆ. ಅಷ್ಟು ಸುಲಭವಾಗಿ ಹೋಗೋದಕ್ಕಾಗಲ್ಲ. ಜೊತೆಗೆ ಯಾವುದೇ ರಸ್ತೆಗಳಲ್ಲೂ ಕೂಡ ಓಡಾಟಕ್ಕೆ ಅಷ್ಟು ಹೆಚ್ಚಿನ ಅವಕಾಶ ಇಲ್ಲ. At the same time Ranganath, ಯಾವುದೇ ಅಂಗಡಿ ಮುಂಗಟ್ಟುಗಳೇನಿದೆ, ಅಂಗಡಿ ಮುಂಗಟ್ಟುಗಳು ಕೂಡ ಇವತ್ತು ವ್ಯಾಪಾರಕ್ಕೆ ಮುಕ್ತವಾಗಿಲ್ಲ.
ಎಸ್,
ಅಂದ್ರೆ ಅವರೆಲ್ಲರೂ ಕೂಡ ಬಂದ್ ಮಾಡಬೇಕಾಗಿದೆ. ಈ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಅಲ್ಲಿ ಸ್ಥಳೀಯರಿಗೆ ಸ್ವಲ್ಪ ಬೇಸರವಾಯಿದ್ರು ಕೂಡ ಒಂದು ವಿಶೇಷವಾದಂಥ ಐತಿಹಾಸಿಕವಾದಂಥ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅವರು ಕೂಡ ಇದನ್ನು ಒಪ್ಕೋತಾ ಇದ್ದಾರೆ ರಂಗನಾಥ್.
ನಿಜ ನಿಜ. ಎಸ್, ನೀವು ಹಾಗೆ ಸಂಪರ್ಕದಲ್ಲಿ ಒಂದು ಸಣ್ಣ ವಿರಾಮದ ನಂತರ ಮತ್ತಷ್ಟು ಮಾತಾಡ್ತೀವಿ. ಯಾಕಂದರೆ ಅಯೋಧ್ಯೆ ಬಗ್ಗೆ ಎಷ್ಟು ಮಾತಾಡಿದ್ರೂ ಕೂಡ ಕಡಿಮೆನೇ. ನಾವು ಹೇಳ್ತಾ ಇದ್ವಿ ಇಡೀ ಧ್ವಜ ಯಾವ ರೀತಿ ಇದೆ ಅನ್ನುವಂಥದ್ದು, ಆ ಧ್ವಜದ ಆಕೃತಿ, ಅದರ ಸೈಜು, ಜೊತೆಗೆ ಅದರಲ್ಲಿ ಸೂರ್ಯ ಚಂದ್ರರ ಚಿಹ್ನೆ ಇದೆ, ಓಂ ಇದೆ, ಜೊತೆಗೆ ಈ ಕೋವಿದಾರ ವೃಕ್ಷ ಅದನ್ನು ಕೂಡ ಬಳಸಿದ್ದಾರೆ ಅಂತ. ಏನು ಕೋವಿದಾರ ವೃಕ್ಷ ಭಾಳ ಇಂಟ್ರೆಸ್ಟಿಂಗ್ ಇದು. ಶ್ರೀನಿವಾಸ ಗದ್ಯಮ್ಮಲ್ಲಿ ಬಹಳ ಅದ್ಭುತವಾಗಿ ಅದರ ವಿವರಣೆ ಕೊಡ್ತಾರೆ. ಅಂದರೆ ಅವನಿಗೆ ಯಾವ್ಯಾವ ಮರಗಳಿಷ್ಟ ಅಂತ ಮರಗಳಲ್ಲೂ ಕೂಡ ದೇವರನ್ನ ಕಾಣುವಂಥ ಒಂದು ಮನೋಭಾವನೆ ಇದೆಯಲ್ಲ, ಅದು ಹಿಂದೂ ಧರ್ಮದಲ್ಲಿ ಮಾತ್ರ, ಭಾರತದಲ್ಲಿ ಮಾತ್ರ ಅದಿರುವಂಥದ್ದು. ಅದಕ್ಕೆ ಬಹಳ ಚೆನ್ನಾಗಿ ಹೇಳ್ತಾರೆ, ಈ ಪನಶ ಪಾಟಲಿ ಪಾಲಾಶ ಬಿಲ್ವ ಪುನ್ನಾಗ ಕದಳಿ ಚಂದನ ಚಂಪಕ ಮಂಜುಲ ಹಿಂತಾಲಾದಿ ತಿಲಕ ನಾರಿಕೇಳ ಕ್ರೌಂಚ ಅಶೋಕ ಮಧೂಕ ಹಿಂದಕ, ಈ ರೀತಿ ಅಶೋಕ ಮರದ ಆ ದೊಡ್ಡ ದೊಡ್ಡ ಮರಗಳಿರ್ತಾವಲ್ಲ ಅವೆಲ್ಲವೂ ಸೇರಿದ್ರೆ ಅವು ಕೋವಿದಾರ ಮರಗಳು. ಅದನ್ನೂ ಕೂಡ ಧ್ವಜದಲ್ಲಿ ಬಳಸ್ಕೊಂಡಿರುವಂಥದ್ದು. ಎಲ್ಲಿ ನೋಡಿದರಲ್ಲಿ ರಂಗೋಲಿಗಳು, ಎಲ್ಲಿ ನೋಡಿದರಲ್ಲಿ ಅಲಂಕಾರಗಳು, ಎಲ್ಲಿ ನೋಡಿದರಲ್ಲಿ ದೀಪಗಳು, ಎಲ್ಲ ಕಡೆಗೆ ರಾಮನಾಮ ಸ್ಮರಣೆ. ನೂರ ಎಂಟು ಅರ್ಚಕರು ಈ ವಿಶೇಷ ಪೂಜೆಯನ್ನು ನೆರವೇರಿಸ್ತಾರೆ. ಅಯೋಧ್ಯೆ, ಕಾಶಿ ಮತ್ತು ದಕ್ಷಿಣ ಭಾರತದ ಅರ್ಚಕರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಕಾಶಿ ಅರ್ಚಕರು ಇದರ ನೇತೃತ್ವವನ್ನು ವಹಿಸಿದ್ದಾರೆ. ನೂರ ಎಂಟು ಮಂದಿ ಋತ್ವಿಜರು ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಬನ್ನಿ, ಅರ್ಚಕರು ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ವಿಶೇಷವಾಗಿ ಐನೂರು ವರ್ಷಗಳಿಂದ ನಮಗೆ ಇವತ್ತು ಒಂದು ಕನಸಿನ ಒಂದು ಹಬ್ಬ ಆಗಿದೆ. ಏಕೆಂದರೆ ರಾಮ ಅಯೋಧ್ಯೆಯಲ್ಲಿ ಏನು ವಿಶೇಷವಾಗಿ ಕಾರ್ಯಕ್ರಮ ನಡೀತಾ ಇದೆ, ನಮ್ಮ ನರೇಂದ್ರ ಮೋದಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿಯಾಗಿದ್ದಾರೆ. ನಾವು ಈ ಪಾಂಚರಾತ್ರ ಆಗಮದಲ್ಲಾಗ್ಬೋದು, ವೈಖಾನಸನ ಆಗಮದಲ್ಲಾಗ್ಬೋದು, ನಮಗೆ ಅರ್ಘ್ಯಪಾದ್ಯಾಚಮಾದಿಗಳೆಲ್ಲ ಒಂದು ಕಾರ್ಯಕ್ರಮದಲ್ಲಿ ಇರುತ್ತೆ. ಆದರೆ ರಾಮಾನಂದ ಸಂಪ್ರದಾಯದಲ್ಲಿ ಒಂದೇ ಚರಣಾಮೃತ ಅನ್ನೋ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯ. ಆ ಚರಣಾಮೃತ ಒಂದು ತಗೊಂಡ್ರೆ ಸಾಕು, ಅಲ್ಲಿ ಸ್ವಾಮಿ ಸಾನ್ನಿಧ್ಯ ಇದ್ದಂಗೆ ಅಂತ ಲೆಕ್ಕ. ಮಂಗಳದ್ರವ್ಯ ಸಮೇತರಾಗಿ ಬಂದು ಸರಯೂ ನದಿ ತೀರ್ಥವನ್ನು ಕುಂಭವನ್ನು ತಗೊಂಡು ಸ್ವಾಮಿಗೆ ಸಮರ್ಪಣೆಯನ್ನು ಮಾಡಿ, ಚರಣಾಮೃತವನ್ನು ಸಮರ್ಪಣೆ ಮಾಡಿ, ತದಾದಿಯಾಗಿ ವೈನತೆಯ ಪಕ್ಷಿರಾಜ ಗರುಡ ದೇವರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರತಕ್ಕಂಥ ಧ್ವಜವನ್ನು ಮೇಲೆ ಹೋಗಿ ಅವ್ರ ಕೈಯಿಂದನೇ ಸ್ವಹಸ್ತದಿಂದ ಕ್ಷೇತ್ರದ ಮುಖ್ಯ ಅಧಿಪ ಅಧಿಕಾರಿ ಆಗಿರ್ತಕ್ಕಂಥ ಚಂಪತ್ರಾಯರವರು ಮತ್ತು ನಮ್ಮ ಕರ್ನಾಟಕದ ಪೀಠದ ಇವರು ಪೇಜಾವರ ಶ್ರೀಗಳು ಮತ್ತು ಗೋವಿಂದಗಿರಿದಾಸು ಇವರೆಲ್ಲ ಸೇರಿ ಭಾಗವಹಿಸ್ತಾರೆ ಅನ್ನೋದು ಇದೆ.
ಮೂರು ದಿನದಿಂದ ಕೂಡ ಇಲ್ಲಿ ರಾಮ ಜನ್ಮಭೂಮಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದ್ದು, ನಿನ್ನೆ ರಾಮ ಪರಿವಾರ ಹೋಮಗಳು, ವಿಶೇಷವಾಗಿ ರಾಮತಾರಕ ಹೋಮ ಕೂಡ ಮೂರು ದಿವಸದಿಂದ ನಡೀತಾ ಇದ್ದು, ಇವತ್ತು ಕೊನೆಯದಾಗಿ ಪೂರ್ಣಾವತಿ ಕಾರ್ಯಕ್ರಮ ಹಾಗೆ ಧರ್ಮಧ್ವಜವನ್ನು ಮಂದಿರದ ಮೇಲೆ ಸ್ಥಾಪನೆಯನ್ನು ಮಾಡಿ ಪ್ರಧಾನಮಂತ್ರಿಗಳು ಇಲ್ಲಿಗೆ ಬಂದು ಮಂದಿರದ ಮೇಲೆ Dhwajarohan ವನ್ನು ಮಾಡ್ತಾ ಇದ್ದಾರೆ.